ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ಲೈಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ತೀರಿ. ಬಂಧುಗಳೇ, ವಿಶೇಷ ಚೇತನರ ವರದಿಗಳನ್ನು ಪ್ರಸಾರ ಮಾಡ್ತಕ್ಕಂಥ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನಲ್ ಅದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ರಾಜ್ಯದಲ್ಲಿ ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಅಡಿಯಲ್ಲಿ ರಾಜ್ಯದ ಎಲ್ಲ ಪುನರ್ವಸತಿ ಕಾರ್ಯಕರ್ತರಿಗೆ, ಅಂದರೆ MRWಗಳಿಗೆ, VRWಗಳಿಗೆ, URWಗಳಿಗೆ, ಅಂದರೆ ತಾಲೂಕು ಮಟ್ಟದ ಪುನರ್ವಸತಿ ಕಾರ್ಯಕರ್ತರಿಗೆ, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ, ನಗರ ಪುನರ್ವಸತಿ ಕಾರ್ಯಕರ್ತರಿಗೆ ಒಂದು ತರಬೇತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಆ ತರಬೇತಿಯ ವಿಷಯ ಏನಂದರೆ, ಗ್ರಂಥಾಲಯದಲ್ಲಿ ವಿಶೇಷ ಚೇತನರಿಗೆ ಅವಕಾಶ ಕೊಡ್ತಕ್ಕಂಥ, ಅಂದರೆ ಆ ವಿಷಯವಾಗಿ ಒಂದು ತರಬೇತಿ ಇದೆ. ಆ ತರಬೇತಿಯ ಹೆಸರು ಏನಂತಂದರೆ ಧರ್ಶನಿ ಅಂತಕ್ಕಂಥ ತರಬೇತಿ ಹಮ್ಮಿಕೊಳ್ಳಲಾಗಿದೆ. ಈ ತರಬೇತಿ ಮೂಲ ಉದ್ದೇಶ ಏನಂದರೆ, ಗ್ರಂಥಾಲಯದಲ್ಲಿ ವಿಶೇಷ ಚೇತನರಿಗೆ ಒಂದು ಗ್ರಂಥಾಲಯದ ಅವಕಾಶ ಮಾಡಿಕೊಟ್ಟಿದ್ದು. ಈ ತರಬೇತಿಯ ಎಲ್ಲಿ ನಡೆದಿದೆ ಅಂದರೆ ಕುರುಗೋಡು, ಅಂದರೆ ಬಳ್ಳಾರಿ ಜಿಲ್ಲೆಯ ಕುರುಗೋಡು ತಾಲೂಕಿನ ಎಡಬೆಂಚಿ ಗ್ರಾಮ ಪಂಚಾಯತಿಯಲ್ಲಿ ನಡೆದಿದೆ. ಧರ್ಶನಿ ತರಬೇತಿ ಕುರುಗೋಡದಲ್ಲಿ ತಾಲೂಕು ಪಂಚಾಯತಿ EO ಆದಂಥ ನಿರ್ಮಲಾ ಮೇಡಮ್ ಅವರು ಮತ್ತು ಅನಿಲ್ ಸರ್ ಮತ್ತು IG Padma madam, ಸಂಪನ್ಮೂಲ ವ್ಯಕ್ತಿ ಮಹಬೂಬ್ ಬಾಷಾ ಮತ್ತು ಸುಜಾತ ಹಾಗೂ ಎಲ್ಲ ಪಂಚಾಯತಿ ಗ್ರಂಥಪಾಲಕರು ಮತ್ತು URW, VRW ಮತ್ತು ರೇವಣ್ಣ, ಬರ್ಮಪ್ಪ ಕೆ ಇವರು, ಮಲ್ಲಿಕಾರ್ಜುನ್ ಸುಂಕಪ್ಪ, ಆಗಲೂರಪ್ಪ, ರಮೇಶ್, ನೀಲಮ್ಮ, ಹೊನ್ನೂರು ಸ್ವಾಮಿ, ಹೀಗೆ ಅನೇಕ VRWಗಳು, ಗ್ರಾಮ ಪಂಚಾಯತಿ ಕಾರ್ಯಕರ್ತರು ಭಾಗವಹಿಸಿದರು. ವರದಿಯನ್ನು ಬರ್ಮಪ್ಪ ಕೆ ಇವರು, VRW, Edabenchi ಗ್ರಾಮ ಪಂಚಾಯತಿ, ಅಂದರೆ ಕುರುಗೋಡು ತಾಲೂಕಿನ, ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕಿನ ಎಡಬೆಂಚಿ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಪುಸ್ತಕಗಳ ಮೂಲಕ, ವರ್ತಮಾನ ಪತ್ರಿಕೆಗಳ ಮೂಲಕ, ಆ ಒಂದು ಹಿನ್ನೆಲೆಯಲ್ಲಿ ಎಲ್ಲ ರೀತಿಯಿಂದ ಸರ್ವಾಂಗೀಣ ಒಂದು ಏನು ಅಭಿವೃದ್ಧಿ ಆಗಬೇಕು, ಬೆಳವಣಿಗೆ ಆಗಬೇಕು ಅಂದರೆ ಅದಕ್ಕೋಸ್ಕರನೇ ಮಾಡೋದು. ದರ್ಶನ ಎಂಬ ಉದ್ದೇಶನ ಅದು.
ನಾವು ಇಡೀ ಪ್ರಪಂಚದ ವಿಷಯಗಳನ್ನ ನಾವು ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು, ಹಳ್ಳಿಯಲ್ಲಿ ಕೂತ್ಕೊಂಡು ತಿಳ್ಕೊಂತಂದ್ರೆ ಅರ್ಥ ಏನು? ನಮಗೆಲ್ಲ ನಾಲೆಡ್ಜು ಬರಬೇಕು ಮಕ್ಕಳಿಗೆ ಎಸ್ಪೆಷಲಿ, ಅರ್ಥ? ಆ ಮಕ್ಕಳಿಗೆ ಈ ಬಂದಾಗ ಆಟೋಮೆಟಿಕ್ಲಿ ನಾವು ಹೆಂಗ್ ಬದುಕಬೇಕು ಸಮಾಜದಲ್ಲಿ ಹೇಳ್ತಾರೆ. ಸ್ಟಾರ್ಟ್ ಇಲ್ಲೇ ಇದೆ ಸಿಂಪಲ್. ಶಿಕ್ಷಣದ ಹಕ್ಕು, ಉದ್ಯೋಗದ ಹಕ್ಕು, ಸಾಮಾಜಿಕ ಭದ್ರತೆ, ಇದು ಯಾರಿಗೆ ಗೊತ್ತಿದೆ? ಯಾರಿಗೇನ ಮಿನಿಮಮ್ ವೇಜ್ ಎಷ್ಟಿರ್ಬೇಕಂತ ಯಾರಿಗೇನು ಗೊತ್ತಿದೆಯಾ? ಮಿನಿಮಮ್ ಅಂದ್ರೆ ಕನಿಷ್ಠ ವೇತನ ಎಷ್ಟಿರ್ಬೇಕು? ಈಗ 20,000 ಮಾಡಿದ್ದಾರೆ.
ಎಷ್ಟು?
ಮೊದಲು ಎಲ್ಲ ಎಷ್ಟಿತ್ತು? 16,000 ಇತ್ತು. ಮೊದಲು ಎಷ್ಟಿತ್ತು? 11,000 ಇತ್ತು. ಅವೆಲ್ಲ ಜನರಿಗೆ ಗೊತ್ತಾಗೋದು ಹೆಂಗೆ?
ಎಲ್ಲಿಂದ ಬರ್ತಾರೆ? ಎಲ್ಲಿಂದ ಬರ್ತಾರೆ?
ಪುಸ್ತಕಗಳನ್ನ, ಗೈಡ್ಲೈನ್ಸ್ಗಳನ್ನ ಓದೋದ್ರ ಮೂಲಕ ನಮ್ಗೆ ಗೊತ್ತಾಗುತ್ತೆ.
ಪಟ್ಟಣ ಇರ್ತಾರಲ್ಲ.
ಸಮಾನತೆ, ಈ ಗಾಂಧೀಜಿ ಇದು ಯಾವುದು ಗಾಂಧೀಜಿ ಒಂದು ಜೀವನ ಚರಿತ್ರೆ ಓದಿದಾಗ ನಮ್ಗೆ ಸಮಾನತೆ, ಸ್ವಾತಂತ್ರ್ಯ ಅಂತ ಗೊತ್ತಾಗುತ್ತೆ.
ಅಲ್ಲ, ಅವ್ರು ಎಲ್ಲಿ ಸಿಗ್ತಾರೆ?
ಅದಕ್ಕೋಸ್ಕರ ಎಲ್ಲಾ ರೀತಿ ಮತ್ತು ನಮ್ಮ ಸಂವಿಧಾನದಲ್ಲಿ ಏನಿದಾವೆ? ಫಸ್ಟಿಗೆ ಸಂವಿಧಾನದಲ್ಲಿ ಎಲ್ಲ ಹಕ್ಕುಗಳಿದಾವೆ, ಮತ್ತೆ ಕರ್ತವ್ಯಗಳಿದಾವೆ, ಜೊತೆಗೆ ಮೂಲಭೂತ ಕರ್ತವ್ಯಗಳು ಕೂಡ ಇದಾವೆ. ಇವೆಲ್ಲವೂ ನಾವು ಎದರಿಂದ ತಿಳ್ಕೋಬಹುದು?
ಪುಸ್ತಕ.
ಗ್ರಂಥಾಲಯ ಅರಿವು ಕೇಂದ್ರದ ಮೂಲಕ ನಾವು ತಿಳ್ಕೋಬಹುದು. ಆ ಒಂದು ಕಾರ್ಯಕ್ರಮ ನಿಟ್ಟಿನಲ್ಲಿ ನೀವು ಏನೇನು ಮಾಡಬೇಕು, ಒಳ್ಳೇದೇನು ಮಾಡಬೇಕು, ಮತ್ತೆ ಪುಸ್ತಕಗಳನ್ನ ಯಾವ ರೀತಿ ನಾವು ಅದನ್ನ ಗ್ರಹಿಕೆ ಮಾಡಬೇಕು ಎಂಬ ಒಂದು ಕಾರ್ಯಕ್ರಮದ ಒಂದು ಗುರಿಯನ್ನು ಇಟ್ಕೊಂಡೆ ಸರ್ಕಾರ ಏನು ಮಾಡುತ್ತೆ, ನಿಮ್ಗೆಲ್ಲರಿಗೂ ಕೇವಲ ಈಗ ಯಾವುದೋ ಒಂದು ಬರ್ತಾರಲ್ಲ, ಮತ್ತೆ ನೀವು ಗ್ರಂಥಾಲಯದಲ್ಲಿ ಯಾವುದೇ ರೀತಿ ತಾರತಮ್ಯ ಮಾಡಂಗಿಲ್ಲ. ಎಲ್ಲ ಮಕ್ಕಳು ಒಂದೇ, ಓದೋ ಮಕ್ಕಳೆಲ್ಲರೂ ಒಂದೇ. ಇನ್ನು ಫೆಸಿಲಿಟೀಸ್ ಏನಿರ್ತದೆ ನಿಮಗೆ ಅಲ್ಲಿ ಜಾಸ್ತಿ ಬೇಡಿಕೆ ಬಂತಂದ್ರೆ ನೀವೇನು ಮಾಡಬೇಕು? PDOಗೆ ಲೆಟರ್ ಬರೀಬೇಕು. ಸಾಹಿತ್ಯ ಮಕ್ಕಳು ಇಂಥ ಪುಸ್ತಕಗಳನ್ನ ಕೇಳ್ತಾ ಇದ್ದಾರೆ. ನಾವು ಮೇಡಮ್ ಅವರು ಕೂಡ ಈಗ ಇಟ್ಕೊಂಡಿದ್ದಾರೆ ಕಾಂಟೆಸ್ಟ್, ಏನು ಕಾಂಟೆಸ್ಟ್ ಅಂದರೆ IAS KAS ಅದ್ರ ಬಗ್ಗೆ ಪುಸ್ತಕಗಳನ್ನ ಇಟ್ಕೊಂಡಿದ್ದಾರೆ. ಅವು ಬರ್ತಾ ಪುಸ್ತಕ. ನೀವು ಒಂದು ಹಿಡಿಬೇಕು, ಪುಸ್ತಕ ಹಿಡಿಬೇಕಲ್ಲಿ ಏನು ಯಾರೋ ಹೊಸಬ್ರು ಯಾರನ್ನ ಬಂದರೆ ಅಲ್ಲಿ ಬರೆದೋಗ್ಬೇಕು. ಏನು ಬರೆದೋಗ್ಬೇಕು? ಸಂದರ್ಶನ ಪುಸ್ತಕ ಅಲ್ಲ ಇರ್ತದೆ. ಜನ ಮಕ್ಕಳು ಏನು ಬರ್ತಾರೆ, ನಿಮ್ಗೆ ಏನು ಅವೈಲೇಬಲ್ ಇದೆ ಬರೆಯಪ್ಪ ಈ ಬುಕ್ನ ಅಂತೇಳಿ, ಇಂಥ ಪುಸ್ತಕ ಶರಣ ಅಂತ ಬರೀತಾರೆ ಬರೆದಾಗ ಹೆಸರು, ಫೋನ್ ನಂಬರ್.
ಬೇಡಿಕೆ ಮೇಲೆ.
ಅಂದರೆ ಬೇಡಿಕೆ, ಮಕ್ಕಳ ಬೇಡಿಕೆ ಅನುಗುಣವಾಗಿ ಪುಸ್ತಕಗಳನ್ನು ಕೊಡಬೇಕು. ಸಣ್ಣ ಮಕ್ಕಳು ಬಂದರೆ ಕತೆ ಪುಸ್ತಕ ಕೇಳ್ತಾರೆ, ರಾಮಾಯಣ ಮಹಾಭಾರತ ಪುಸ್ತಕಗಳು. ಹಂಗೆ ಇಡೀ ದರ್ಶನವನ್ನ ಮಾಡಿಸ್ಬೇಕು ಹಳ್ಳಿಗಳಲ್ಲಿ ಅಂತ ಒಂದು ದೃಷ್ಟಿಯಿಂದ ಈ ಕಾರ್ಯಕ್ರಮ ಮಾಡಿದ್ದಾರೆ. ಇಲ್ಲಿ ಏನೇನು ಹೇಳ್ತಿದ್ದಾರೆ ಎಲ್ಲ ಚೆನ್ನಾಗಿ ತಿಳ್ಕೊಳ್ರಿ ಅಂತ ಹೇಳ್ತಾ ನಾನು ಎರಡು ಮಾತು.
ಕಾರ್ಯಕ್ರಮದ ಮುಂದಿನ ಹಂತದಲ್ಲಿ ನಿರ್ಮಲಾ ಮಾತಾಡ್ತೀರಾ? ನಮ್ಮ ಯುವ ಮೇಡಮ್ ನಿರ್ಮಲಾ ಅವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ಕೋರ್ತೇನೆ.
ಎಲ್ಲರಿಗೂ ನಮಸ್ಕಾರ. ಧರ್ಶನಿ ಅನ್ನೋದ್ರ ಬಗ್ಗೆ ನಮ್ಮ ಅನಿಲ್ ಅವರು ನಿಮ್ಗೆಲ್ಲರಿಗೂ ತಿಳಿಸ್ಕೊಟ್ಟಿದ್ದಾರೆ. ಧರ್ಶಿನಿ ಅಂದರೆ ಅದೇ ವೀಕ್ಷಣೆ ಮಾಡುವಂಥದ್ದು, ವಿಧ ವಿಧವಾಗಿ ಪುಸ್ತಕದ ಮೂಲಕ, ಪತ್ರಿಕೆ ಮೂಲಕ, ಅದನ್ನೆಲ್ಲ ನೀವು ಯಾಕೆ ನಿಮಗೇನೆ ಕರೆಸಿ ಟ್ರೈನಿಂಗ್ ಕೊಟ್ಟಿದ್ದಾರೆ ಅಂದರೆ ನೀವು ಗ್ರಾಮ ಮಟ್ಟದಲ್ಲಿ ಎಲ್ಲರಿಗೂ ಸಿಗ್ತೀರಾ ಅನ್ನೋ ಒಂದು ಉದ್ದೇಶ. ಹಾಗಾಗಿ ಲೈಬ್ರರಿ ಅಂದರೆ ಲೈಬ್ರರಿನಲ್ಲಿ ಎಲ್ಲ ಅವಾಗ ಮೊದಲು ಲೈಬ್ರರಿ ಇತ್ತು, ಆದರೆ ಯಾರೂ ಅದು ಲೈಬ್ರರಿ ಅಂತಲೇ ನೋಡ್ತಾನೆ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಲೈಬ್ರರಿಗೆ ಸ್ಪೆಷಲ್ ಆಗಿ ಅನುದಾನ ಕೊಡ್ತಾ ಇದ್ದಾರೆ. ನಿನ್ನೆ ನಮಗೆ CO ಸರು ಒಂದು ಲೈಬ್ರರಿಗೆ ಯಾವ ರೀತಿ ನಾವು ಡಿಸೈನ್ ಮಾಡಿ ಅದರಲ್ಲಿ ಮಕ್ಕಳಿಗೆ ಆಕರ್ಷಣೀಯವಾಗಿ ಮಾಡಬೇಕು ಅಂದರೆ, ಲೈಬ್ರರಿ ಅಂದರೆ ಅಲ್ಲಿ ನಾವು ಓದಬೇಕು ಅನ್ನೋದ ಮನೋಭಾವ ಮಕ್ಕಳಲ್ಲಿ ಮೂಡಿಸ್ಬೇಕಂದ್ರೆ ಲೈಬ್ರರಿಗೆ ಒಂದು ಇದನ್ನು ಮಾಡೋಕ್ಕೆ ಹೇಳಿದ್ದಾರೆ, ಪೇಂಟಿಂಗ್ ಮಾಡೋಕ್ಕೆ. ಅದು ನಮ್ಮ ಅನುದಾನ, ಗ್ರಾಮ ಪಂಚಾಯತಿ ಅನುದಾನದಲ್ಲಿಟ್ಟು ಲೈಬ್ರರಿನ ಆಕರ್ಷಣೀಯವಾಗಿ ಮಾಡಬೇಕಂತದ್ದು. ಯಾಕಂದರೆ ನಾವು ನೋಡಿದ್ರೆ ಓ ಇಲ್ಲಿ ಏನೋ ಇದೆ ಅನ್ಬೇಕು ಮಕ್ಕಳಿಗೆ, ಆ ರೀತಿ ಆಕರ್ಷಣೆ ಆಗುವಂಥದ್ದು ಪೇಂಟಿಂಗನ್ನು ಗ್ರಾಮ ಪಂಚಾಯತಿನಲ್ಲಿ ಮತ್ತು ತಾಲೂಕ್ ಪಂಚಾಯತಿ ಅನುದಾನದಲ್ಲಿ ಇಟ್ಬಿಟ್ಟು ನಾವು ಅದನ್ನು ಮುಂದಿನ ಈ ವರ್ಷದಲ್ಲಿ ಮಾಡೋಕ್ಕೆ ನಿಮಗೆ ಒಂದು ಟಾರ್ಗೆಟನ್ನು ಫಿಕ್ಸ್ ಮಾಡಿದ್ದಾರೆ CO sir. ಪ್ರತಿ ತಾಲೂಕಿನಿಂದನೂ 5-5 ಗ್ರಾಮ ಪಂಚಾಯತಿಗಳಿಗೆ ಗ್ರಾಮ ಪಂಚಾಯತಿ ಲೈಬ್ರರಿನಲ್ಲಿ ಈ ರೀತಿ ಪೇಂಟಿಂಗ್ ಮಾಡಿರಿ ಅಂತಂದೇಳಿ ಕೊಟ್ಟಿದ್ದಾರೆ. ಇದು ಯಾಕೆ ಅಂದರೆ ಈ ಮುಂದಿನ ಮಕ್ಕಳುಗಳಿಗೆ, ಇವಾಗಿರ್ತಕ್ಕಂಥ ಮಕ್ಕಳು ಬರೀ ಮೊಬೈಲಲ್ಲೇ ನೋಡೋಂಥದ್ದು ಬಂದಿದೆ, ಅವ್ರಿಗೆ ಬುಕ್ಕು ಓದೋಂಥದ್ದೇ ಇಲ್ಲ. ಬುಕ್ಕು ಓದಿದ್ರೆ ನಾವೆಲ್ಲ ಎಲ್ಲ ಹೋಗ್ತಿದ್ವಿ ಅನ್ನೋ ಮಟ್ಟದಲ್ಲಿ ಇದು ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ಅದನ್ನು ಸುಮಾರು ಸರಿ ಹೇಳಿದ್ದೀನಿ ನಾನು. ಎಲ್ಲ ಇದರಲ್ಲಿ ಬಂದಾಗ ನಾನು ಸುಮಾರು ಸರಿ ಅಂಬೇಡ್ಕರ್ದು ಹೇಳಿದ್ದೀನಿ. ಸಾಲಾಗಿ ನಿಂತು ನಾವು ದೇವಸ್ಥಾನದ ದರ್ಶನವನ್ನು ಮಾಡ್ತಾ ಇರ್ತೀವಿ, ಅದರ ಬದಲು ಸಾಲಾಗಿ ನಿಂತು ನಾವು ಲೈಬ್ರರಿಗೆ ಹೋಗುವಂಥ ಒಂದು ಬೆಳವಣಿಗೆಯನ್ನು ಮಕ್ಕಳಲ್ಲಿ ಮೂಡಿಸ್ಬೇಕು. ಅಂಥದ್ದನ್ನು ನಾವು ನಮ್ಮ ಗ್ರಾಮೀಣ ಮಟ್ಟದ ಮಕ್ಕಳು ಬೇರೆ ಸ್ಟೇಟ್ ಲೆವೆಲಲ್ಲಿ ಹೋಗುವಂಥ ಒಂದು ಬೆಳವಣಿಗೆಯನ್ನು ನಾವು ಮಕ್ಕಳಿಗೆ ಮೂಡಿಸ್ಬೇಕು. ಅದೇ ಒಂದು ಧರ್ಶನಿ. ಇವೆಲ್ಲ ಮೆಟೀರಿಯಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಇವೆಲ್ಲ ಯಾಕೆ ಕೊಟ್ಟಿದ್ದಾರೆ ಅಂದರೆ ಅಲ್ಲಿ ಮಕ್ಕಳಿಗೆಲ್ಲ ತೋರಿಸ್ಬೇಕು, ಆಟ ಆಡಿಸ್ಬೇಕು, ಎಲ್ಲ ರಂಗದಲ್ಲಿ ಇರಬೇಕು ಮಕ್ಕಳು. ನಮ್ಮ ಮಕ್ಕಳು ಮುಂದಿನ ಪೀಳಿಗೆಗೂ ಸಹ ಇದು ಒಂದು ಮಾದರಿ ಆಗಬೇಕು ಅಂತ ಹೇಳ್ಬಿಟ್ಟು ಈ ಒಂದು ತರಬೇತಿಯನ್ನು ಕೊಟ್ಟಿದ್ದಾರೆ. ತರಬೇತಿಯಲ್ಲಿ ತಾವೆಲ್ಲರೂ ಭಾಗವಹಿಸಿ ಅದನ್ನು ನಿಮ್ಮ ನೆಕ್ಸ್ಟ್ ನೀವು ಹೋದ್ಮೇಲೆ ಯಾವ ರೀತಿ ಮಾಡ್ಬೇಕನ್ನೋದನ್ನು ನೀವು ಅಚ್ಚುಕಟ್ಟಾಗಿ ಶ್ರದ್ಧೆ ಭಕ್ತಿಯಿಂದ ಇದ್ದರೆ ಯಾವತ್ತೂ ಅದಕ್ಕಿಂತ ಮುಂಚೆ ಇಚ್ಛಾಶಕ್ತಿ.
ನಮಗೆ ಇಚ್ಛಾಶಕ್ತಿ ಇತ್ತಂದ್ರೆ ನಾವೇನಾದರೂ ಮಾಡ್ಬೋದು, ಇಚ್ಛಾಶಕ್ತಿ ಇಲ್ಲ ಅಂದ್ರೆ ನಾವು ಏನೂ ಮಾಡೋಕ್ಕಾಗಲ್ಲ. ಏ ಇವತ್ತು ಮಾಡಬೇಕಪ್ಪ, ಹೋಗ್ಬೇಕು, ನಾವು ಹೋಗ್ಬೇಕು ಅಷ್ಟೆ. ಆ ರೀತಿ ಬೇಡ, ನಾವು ಹೋಗಬೇಕು, ಏನಾದರೂ ಒಂದು ಮಾಡಬೇಕು ಅನ್ನೋ ಮನೋಭಾವ ಬಂತಂದರೆ ನಾವೆಲ್ಲರೂ ನಮ್ಮಿಂದ ಹಿಡ್ಕೊಂಡು ಎಲ್ಲರೂ ಸಹ ನಾವೇನೋ ಈ ಒಂದು ನಮಗೆ ಅಪರ್ಚುನಿಟಿ ಸಿಕ್ಕಿದೆ, ಇಂಥ ಲೈಬ್ರರಿಯನ್ಸು, VRWS, ನಾವೆಲ್ಲ ಅಧಿಕಾರಿಗಳು ಒಂದು ಮಟ್ಟದಲ್ಲಿ ನಾವಿದ್ದೀವಿ ಅಂದರೆ ನಮ್ಮ ಕಡೆಯಿಂದ ಏನು ಸಾಧ್ಯ, ನಮ್ಮ ಕಡೆಯಿಂದ ಏನು ಮುಟ್ಟಬೇಕು ಯಾರ್ಯಾರಿಗೆ, ಅದನ್ನೆಲ್ಲ ನಾವು ತಿಳ್ಕೊಂಡು ಅವ್ರಿಗೆ ಎಲ್ಲದೂ ನಾವು ಕೊಡಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.